ಎಲ್ಲರಿಗೂ ನಮಸ್ಕಾರ. KFET Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ Poor ಮೈಂಡ್ಸೆಟ್ಟಿಗೆ ಏನು ಕಾರಣ ಅಂದರೆ, ನಾವು ಸಾಧಾರಣವಾಗಿ ಬಡವರಾಗೋದಕ್ಕೆ ಎಷ್ಟು ಸ್ವಲ್ಪ ಸಮಯ ಸಾಕು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸೊ Poor mindset ಅಂತಂದರೆ ಏನು, ಯಾಕೆ ನಾವು ಬಡವರಾಗ್ತೀವಿ, ಅಥವಾ ಇರುವಂಥ ಬಡವರು ಯಾಕೆ ಶ್ರೀಮಂತರಾಗೋದಕ್ಕೆ ಕಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇ ಒಂದು ಅಂಶ ಏನು ಅಂತಂದರೆ, ಅವರಿಗೆ ದುಡ್ಡಿನ ಬಗ್ಗೆ ಸಾಧಾರಣವಾದಂಥ ಜ್ಞಾನ ಅಥವಾ ಅರಿವು ಇಲ್ಲದೆ ಇರುವುದು ಕೂಡ ಒಂದು ಉದಾಹರಣೆಯಾಗಿದೆ. ಇನ್ಸ್ಟಂಟ್ ಗ್ರಾಟಿಫಿಕೇಷನ್ ಅಂದರೆ ಆಸೆ ಆಕಾಂಕ್ಷೆಗಳನ್ನು ಮುಂದಕ್ಕೆ ದೂಡೋದ್ರ ಬದಲು ಆಗಿನ ಸಮಯದಲ್ಲಿ ಅಥವಾ ಅವತ್ತಿನ ದಿನವೇ ಬಂದಂಥ ಹಣವನ್ನು ಖರ್ಚು ಮಾಡೋದು, ವ್ಯಸನಗಳಿಗೆ, ದುಶ್ಚಟಗಳಿಗೆ ಅದನ್ನು ಖರ್ಚು ಮಾಡೋದು, ಪೋಲು ಮಾಡೋದಾಗಿರಲಿ, ಅಥವಾ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಯಾವುದೇ ರೀತಿಯಾಗಿ ಮುಂದಾಲೋಚನೆಗಳು ಇಲ್ಲದೇ ಹಾಗೇನೆ ಬಂದಂಥ ಹಣವನ್ನು ಅಯ್ಯೋ ಪಾಪ ಕಷ್ಟ ಪಡ್ತಾ ಇದ್ದಾರಲ್ಲ ಅಂಥೇಳಿ ದುಡ್ಡು ಕೊಡೋದಾಗಿರಲಿ, ಅಥವಾ ನೆರೆಹೊರೆಯವರಿಗೆ ಸಹ ಕಷ್ಟ ಅಂತ ಹೇಳಿ ಬಂದವರಿಗೆಲ್ಲ ಹಣವನ್ನು ಈಸಿಯಾಗಿ ಕೈಗೆ ಕೊಡೋದಾಗಿರಲಿ, ಇದೆಲ್ಲವೂ ಸಹ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬ ಅಥವಾ ಒಂದು ಪರಿವಾರ ಬಡವಾಗಿ ಹೋಗೋದಕ್ಕೆ ಮೂಲವಾದಂಥ ಒಂದು ಕಾರಣ ಅಂತ ಹೇಳ್ತೀವಿ. ಈ ಮೂಲ ಕಾರಣದಲ್ಲಿ ಮೊದಲನೇ ಅಂಶ ಏನು ಅಂದರೆ, ಈ ಫಿನಾನ್ಷಿಯಲ್ ನಾಲೆಡ್ಜ್ ಅಥವಾ ಹಣಕಾಸಿನ ಬಗ್ಗೆ ಸೂಕ್ತವಾದಂಥ ಅರಿವು ಇಲ್ಲದೇ ಇರೋದಿರ್ಬೋದು. ಮತ್ತು ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ ಅನ್ನುವಂಥ ಒಂದು ವಿಚಾರ, ಅಂದರೆ ಸುಖಕ್ಕೋಸ್ಕರ ಅಥವಾ ಅವತ್ತಿನ ದಿನಕ್ಕೆ ಆ ಹಣ ಸಿಕ್ಕಿದ್ರೆ ಸಾಕು, ತನ್ನ ಏನಿದೆ ಅವತ್ತಿನ ದಿನವೇ ಆ ಹಣವನ್ನು ತೊಗೊಂಡು ಖಾಲಿ ಮಾಡೋದಾಗಿರಲಿ. ಸೊ ಈ ಒಂದು ಪ್ರವೃತ್ತಿ ಏನಿದೆ, ಈ ಮನಸ್ಥಿತಿ ಏನಿದೆ, ನಾಳಿನ ಬಗ್ಗೆ, ನಾಳಿನ ಒಂದು ಭವಿಷ್ಯದ ಬಗ್ಗೆ ಸ್ವಲ್ಪ ಹಣವನ್ನು ಉಳಿಸ್ಬೇಕು, ಉಳಿತಾಯ ಮಾಡಬೇಕು ಅನ್ನುವಂತಹ ಒಂದು ರೀತಿಯಾದಂತಹ ಈ ಬಯಕೆಗಳಿಲ್ಲದೇ ಸಹ ಮಾಡೋದ್ರಿಂದ, ಕೆಲವೊಂದು ಡಿಸಿಷನ್ಸ್ಗಳಿಂದ ಬಡವಾಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ Poor ಮೈಂಡ್ಸೆಟ್ಗೆ ಎರಡನೇ ಅಂಶ ಏನು ಅಂತಂದರೆ, ಎಲ್ಲರನ್ನೂ ನಂಬೋದು. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಸ್ವಾರ್ಥಿ ಅನ್ನುವಂಥ ವಿಚಾರ ಇದು ಜಗಜ್ಜಾಹೀರವಾದಂಥ ಒಂದು ಅಂಶವಾಗಿದೆ. ಎಲ್ಲರಲ್ಲೂ ಸಹ ಸ್ವಾರ್ಥತೆ ಇದೆ. ಸ್ವಾರ್ಥತೆ ಇಲ್ಲದಂತಹ ವ್ಯಕ್ತಿ ಪ್ರಪಂಚದಲ್ಲೇ ಯಾರೂ ಇಲ್ಲ ಅಂತ ಹೇಳ್ಬೋದು. ಕೆಲವರಿಗೆ ಅಧಿಕಾರದ ಮೇಲೆ ಸ್ವಾರ್ಥತನ ಇರುತ್ತೆ, ಕೆಲವರಿಗೆ ಹಣದ ಮೇಲೆ ಸ್ವಾರ್ಥತನ ಇರುತ್ತೆ, ಕೆಲವರಿಗೆ ಗುಣದ ಮೇಲೆ ಸ್ವಾರ್ಥತನ ಇರುತ್ತೆ, ಕೆಲವರಿಗೆ ರಾಜಕೀಯದ ಮೇಲೆ ಸ್ವಾರ್ಥತನ ಇರುತ್ತೆ. ಸೊ ತಾನು ಆ ಒಂದು ಕ್ಷೇತ್ರದಲ್ಲಿ ಇರಬೇಕು, ತಾನು ಆ ಸಾಧನೆ ಮಾಡ್ತಾನೆ ಇರಬೇಕು, ತನ್ನ ಹೆಸರು ಯಾವಾಗಲೂ ಸಹ ಹೊರಗಡೆ ಬರ್ತಾ ಇರಬೇಕು. ಸೊ ಈ ರೀತಿಯಾದಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿಗಳು ಸಹ ಇರ್ತಾರೆ. ಸೊ ಅದಕ್ಕೋಸ್ಕರ ತಮ್ಮ ಒಂದು ಅಹಂಕಾರಕ್ಕೋಸ್ಕರ, ತಮ್ಮ ಒಂದು ಈಗೋಗೋಸ್ಕರ ಹಣವನ್ನು ಪೋಲು ಮಾಡೋರು ಯಾವಾಗಲೂ ಸಹ ಅವರು ಬಡವರಾಗಿ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ Poor ಮೈಂಡ್ಸೆಟ್ಟಿಗೆ ಎರಡನೇ ಅಂಶ ಏನು ಅಂದರೆ ಈ ಅಹಂಕಾರ ಅಥವಾ ಈಗೋ ಅಂತ ಹೇಳಿ. ಯಾರೋ ಒಬ್ಬ ತಗೊಂಡ ಹಣದಿಂದ ಮನೆ ಕಟ್ಟದ, ಯಾರೋ ಒಬ್ಬ ಕಾರ್ ತೊಗೊಂಡ ಅಂದ ತಕ್ಷಣ ತಾನೂ ಮಾಡಬೇಕು ಅಂಥೇಳಿ ದುಡಿಯದೇನೆ ಸಾಲದ ಮೂಲಕ ಒಂದು ಹಣವನ್ನು ಗಳಿಸ್ಕೊಂಡು ಆ ಒಂದು ಬಯಕೆಯನ್ನು ಈಡೇರಿಸ್ಕೊಬೇಕು ಅಂತ ಹೇಳಿ ಸಾಲದ ಸುಳಿಯಲ್ಲಿ ಸಿಲುಕೊಂಡು ಇದ್ದಂತಹ ಸೇವಿಂಗ್ಸ್ ಅಥವಾ ಉಳಿತಾಯವನ್ನು ಸಹ ಕಳ್ಕೊಂಡು ಬೀದಿಲಿ ಬಂದು ನಿಂತಹ ಎಷ್ಟೋ ಕುಟುಂಬಗಳು, ಪರಿವಾರಗಳನ್ನು ನಾವು ಗಮನಿಸಿರ್ತೇವೆ. ಇದು ಎರಡನೇ ವಿಚಾರ.
ಅಂತಿಮವಾಗಿ ಮೂರನೇ ವಿಚಾರ ಏನು ಅಂತಂದರೆ wealth reducing liabilities. So wealth reducing liabilities ಅಂತಂದರೆ ಏನು ಅಂತಂದರೆ, ಇದರಲ್ಲಿ ಎರಡು ಭಾಗ ಅಂತ ಹೇಳ್ತೀನಿ ಮೂರನೇ ಭಾಗದಲ್ಲಿ. ಒಂದು ಈ ವೆಲ್ತ್ ರೆಡ್ಯೂಸಿಂಗ್ ಲಯಬಿಲಿಟೀಸ್, ಎರಡನೇದು Income ಅಥವಾ Income ಜನರೇಟಿಂಗ್ ಅಸೆಟ್ಸ್ ಏನಿದೆ ಅದು. ಸೊ ಈ ವೆಲ್ತ್ ರೆಡ್ಯೂಸಿಂಗ್ ಲಯಬಿಲಿಟೀಸ್ ಅಂತಂದರೆ ಸಾಧಾರಣವಾಗಿ ಸಾಲ ಮಾಡೋದು. ಸೊ ಸಾಲ ಮಾಡೋದ್ರ ಮೂಲಕ ತಾನಂತೂ ಶ್ರೀಮಂತನಾಗಲ್ಲ, ಆದರೆ ಮಾಡಿದಂಥ ಸಾಲ ಬೇಡದೇ ಇದ್ದಂಥ ವಸ್ತುಗಳನ್ನು ತಗೊಂಡು ಸಾಲ ಮಾಡಿರ್ತಾನೆ. ಇದ್ದಂತಹ ಹಣಕಾಸಿನ ಸಂಸ್ಥೆಗಳಿಗೆ ಬಡ್ಡಿನ ಕೊಟ್ಟು ಆ ಹಣಕಾಸಿನ ಸಂಸ್ಥೆಗಳನ್ನು ಶ್ರೀಮಂತ ಮಾಡ್ತಾ ಇರ್ತಾನೆ ಅನ್ನುವಂಥ ವ್ಯಕ್ತಿ ಯಾರು ಅಂದರೆ ಈ ಒಬ್ಬ ಬಡವ. ಎರಡನೇ ವಿಚಾರ ಏನು ಅಂತಂದರೆ Income ಪ್ರೊಡ್ಯೂಸಿಂಗ್ ಅಸೆಟ್ಸ್ ಇಲ್ಲದೆ ಇರೋದು. Income ಪ್ರೊಡ್ಯೂಸಿಂಗ್ ಅಸೆಟ್ಸ್ ಇಲ್ಲದೆ ಇರೋದು ಅಂದರೆ ಆತನ ಕುಟುಂಬ ತನ್ನ ಅಗಲಿಕೆಯ ಬಳಿಕವೂ ಸಹ ಆ ಒಂದು ಕುಟುಂಬವನ್ನು ಸರ್ವೈವ್ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸುವಂತಹ ಒಂದು ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಹಣವನ್ನು ತೊಡಗಿಸ್ಕೊಳ್ಳೋದಾಗಿರಲಿ, ಅಥವಾ ವಿಮೆಯನ್ನು ಮಾಡಿಸೋದಾಗಿರಲಿ, ಇನ್ವೆಸ್ಟ್ಮೆಂಟ್ಸ್ ಮಾಡೋದಾಗಿರಲಿ. ಸೊ ಈ ಒಂದು ವಿಚಾರಗಳು ಇನ್ವೆಸ್ಟ್ಮೆಂಟ್ ಮತ್ತು ಇನ್ಶೂರೆನ್ಸಿಗೆ ಕೂಡ ಒಂದು ರೀತಿಯಾದಂತಹ ಅರ್ಥ ಏನು ಅನ್ನೋದನ್ನೇ ಗೊತ್ತಿಲ್ಲದಿದ್ದಂಥ ಜನರು ಭಾಳಷ್ಟು ಜನ ಇದ್ದಾರೆ. ಸೊ ಇನ್ವೆಸ್ಟ್ಮೆಂಟೇ ಇನ್ಶೂರೆನ್ಸ್ ಅಂತ ತಿಳ್ಕೊಂಡು ಹಲವಾರು ಬಗೆ ಬಗೆಯಾದಂಥ ಇನ್ಶೂರೆನ್ಸ್ ಪಾಲಿಸೀಸ್ಗಳನ್ನು ಮನೇಲಿ ಇಟ್ಕೊಂಡು ಬಡವರಾಗೆ ಸಾಯೋರು ಭಾಳಷ್ಟು ಜನ ಇದ್ದೀರಾ. ಅದೇ ರೀತಿ ಅಯ್ಯಯ್ಯೋ ಶೇರ್ ಮಾರ್ಕೆಟ್ ಜೂಜು, ಅದಕ್ಕೆ ದುಡ್ಡು ಹಾಕಬಾರ್ದು, ಹಾಕಿದ್ರೆ ಕೈ ಸುಟ್ಕೊಂಡ್ಬಿಡ್ತೀವಿ ಅಂತ ಹೇಳಿ ಆ ಕಡೆ ಸೈಡು ನೋಡ್ದೇ ಕೂತ್ಕೊಂಡು ಬಡವರಾದಂತಹ ಕುಟುಂಬಗಳು ಸಹ ಇದೇ ನಮ್ಮ ಜಗತ್ತಿನಲ್ಲಿ ಇದ್ದಾರೆ. ಇದು ಬಡವರಾಗುವಂತಹ ಅಥವಾ ಬಡವ ಮನಸ್ಥಿತಿಗೆ ಇರುವಂಥ ಕಾರಣ ಏನು ಅಂದರೆ ಕಲಿಕೆಯಲ್ಲಿ ಕೊರತೆ, ಕಲಿಕೆಯಲ್ಲಿ ಇರುವಂಥ ಕೊರತೆಯಿಂದ ಆ ಆಸಕ್ತಿ ಇಲ್ಲದೆ ಇರುವಂಥ ಒಂದು ಮನಸ್ಥಿತಿ, ಉಳಿಕೆಯ ಬಗ್ಗೆ ಚಿಂತನೆ ಗಳಿಸದೇ ಇರುವಂಥ ಒಂದು ಮನಸ್ಥಿತಿ, ಗಳಿಕೆಯಲ್ಲಿ ಸಹ ಯಥೇಚ್ಛವಾದಂತಹ ಖರ್ಚು ಮಾಡುವಂಥ ಒಂದು ಪ್ರವೃತ್ತಿ. ಸೊ ಈ ರೀತಿಯಾದಂಥ ಅಂಶಗಳಿಂದ ಆ ಒಬ್ಬ ವ್ಯಕ್ತಿ ಅಥವಾ ಆ ಒಂದು ಕುಟುಂಬ ಅಥವಾ ಪರಿವಾರ ಅಥವಾ ಇಲ್ಲಿ ಕೇಳ್ತಿರುವಂಥ ವಿಡಿಯೋಸನ್ನು ನೋಡ್ತಿರುವಂತಹವರಲ್ಲೇ ಇರುವಂತಹ ಪರಿವಾರ, ಕುಟುಂಬ, ನೆಂಟರು, ಸ್ನೇಹಿತರು ಬಡವರಾಗೆ ಉಳ್ಕೊತೀರಾ ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಸೊ ಇದರಿಂದ ಹೊರಗೆ ಬರೋದಕ್ಕೆ ನೀವು ಹೆಚ್ಚಿನ ಆಸಕ್ತಿ ಹಣದ ಮೇಲೆ ನೀವು ತೋರಿಸಲೇಬೇಕಾಗತ್ತೆ, ಭವಿಷ್ಯದ ಮೇಲೆ ಮುಂದಾಲೋಚನೆ ಮಾಡಬೇಕಾಗತ್ತೆ, ಮತ್ತು ಉಳಿತಾಯದ ಮೇಲೆ ಒಂದು ಉಳಿತಾಯದ ಪ್ರವೃತ್ತಿನ ಸಹ ಬೆಳೆಸ್ಕೋಬೇಕಾಗತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಮಾಡದೇ ಉಳಿತಾಯದತ್ತ ಗಮನ ಹರಿಸೋದ್ರ ಮೂಲಕ ನೀವು ಸಹ ಬಡತನದಿಂದ ಮೇಲೆ ಬರೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಮತ್ತು ಹೆಚ್ಚಿನ ಆದಾಯ ಗಳಿಸುವಂತಹ ಒಂದು ಮನಸ್ಥಿತಿನ ಅಥವಾ ಒಂದು ಓಪನ್ ಮೈಂಡ್ಸೆಟ್, ಗ್ರೋತ್ ಮೈಂಡ್ಸೆಟನ್ನು ಬೆಳೆಸೋದ್ರ ಮೂಲಕ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರದೊಂದಿಗೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳು. ನಿಮ್ಮ ಸಂದೇಶ.